ಅವರು ಬೆಳ್ತಂಗಡಿಯ ಮಾಜಿ ಶಾಸಕ ಮತ್ತು ಹಾಲಿಯಲ್ಲಿ ಬೆಳ್ತಂಗಡಿಯ ಕಾಂಗ್ರೆಸ್ನಲ್ಲಿ ಪ್ರಭಾವಿ ನಾಯಕ ಕೂಡ ಹೌದು. ರಾಜಕೀಯ ಮಾತ್ರವಲ್ಲದೆ ಶೈಕ್ಷಣಿಕ ಕ್ಷೇತ್ರದಲ್ಲೂ ತೊಡಗಿಸಿಕೊಂಡಿರುವ ಈ ಪ್ರಭಾವಿ ನಾಯಕನಿಂದ ಸದ್ಯ ಜನರು ತೊಂದರೆಗೆ ಸಿಲುಕಿದ್ದಾರೆ. ತನ್ನ ಶಿಕ್ಷಣ ಸಂಸ್ಥೆಯ ಅಭಿವೃದ್ಧಿಯ ಭರದಲ್ಲಿ ಬಡವರ ಮನೆಗಳನ್ನೇ ನುಗ್ಗಿ ನೀರು ಕುಡಿಯಲು ಮುಂದಾಗಿದ್ದಾರೆ.
ಹಾಸ್ಟೆಲ್ ನಿರ್ಮಾಣಕ್ಕೆ ರಾಜಾರೋಷವಾಗಿ ಕಾಮಗಾರಿ. ಮತ ಹಾಕಿದ್ದ ಜನರ ಮೇಲೆ ಮಾಜಿ ಶಾಸಕರ ಸಿಪಾಯಿಗಿರಿ. ಪ್ರಭಾವಿ ಕೈನಾಯಕನ ಅಂಧ ದರ್ಬಾರ್ಗೆ ಜನರು ಹೈರಾಣು. ಇದು ಬೆಳ್ತಂಗಡಿ ತಾಲೂಕಿನ ಲಾಯಿಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವ ತುಂಬಾನೇ ಫೇಮಸ್ ಆಗಿರೋ ಕಾಲೇಜು. ಪ್ರಸನ್ನ ಎಜುಕೇಶನ್ ಟ್ರಸ್ಟ್ ಹೆಸರಿನಲ್ಲಿ ನಡೆಯುತ್ತಿರುವ ಈ ಶಿಕ್ಷಣ ಸಂಸ್ಥೆಯ ಅಸಲಿ ವಾರಸುದಾರ ಬೆಳ್ತಂಗಡಿಯ ಮಾಜಿ ಶಾಸಕ ಗಂಗಾಧರಗೌಡ. ಸದ್ಯ ಚುನಾವಣಾ ರಾಜಕೀಯದಿಂದ ದೂರವಾಗಿರುವ ಗಂಗಾಧರಗೌಡರು ಜನರ ಮೇಲಿನ ಕಾಳಜಿಯನ್ನು ಮರೆತಿದ್ದಾರೆ ಅನ್ನೋದಕ್ಕೆ ಈ ಮನೆಗಳೇ ಸಾಕ್ಷಿ. ಹೀಗೆ ಮನೆಗಳ ಗೋಡೆ, ಹೆಂಚು, ಸಿಮೆಂಟ್ ಶೀಟ್ನಲ್ಲಿ ಕಾಣಿಸಿಕೊಂಡಿರುವ ಈ ಬಿರುಕಿಗೆ ಯಾವುದೇ ನೈಸರ್ಗಿಕ ಕಾರಣಗಳಿಲ್ಲ. ಇದೆಲ್ಲವೂ ಇದೇ ಪ್ರಸನ್ನ ಎಜುಕೇಶನ್ ಟ್ರಸ್ಟ್ ನಡೆಸುತ್ತಿರುವ ಕಾಲೇಜು ಆವರಣದಲ್ಲಿ ನಡೀತಾ ಇರೋ ಅಕ್ರಮ ಗಣಿಗಾರಿಕೆ ಇದಕ್ಕೆಲ್ಲ ಕಾರಣ. ಸಾಕಷ್ಟು ಫೇಮಸ್ ಆಗಿರುವ ಈ ಶಿಕ್ಷಣ ಸಂಸ್ಥೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಕಲಿಯಲು ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿಯಾಗಿದೆ. ಹೀಗಾಗಿ ಹಾಸ್ಟೆಲ್ ನಿರ್ಮಾಣ ಮಾಡಲು ಮುಂದಾಗಿರುವ ಇವರು ಯಾವುದೇ ಪರವಾನಗಿ ಇಲ್ಲದೆ, ಯಾವುದೇ ಕಾನೂನು ಪಾಲಿಸದೆ ಇಲ್ಲಿ ಕಲ್ಲುಗಳನ್ನು ಜಿಲೆಟಿನ್ ಬಳಸಿ ಸ್ಫೋಟ ಮಾಡುತ್ತಿದ್ದಾರೆ. ಸ್ಫೋಟದಿಂದ ಹಾರುವ ಕಲ್ಲುಗಳು ಇದೇ ಮನೆಗಳ ಮೇಲೆ ಬಿದ್ದು ಹಾನಿ ಮಾಡಿದೆ. ಅಷ್ಟೇ ಅಲ್ಲದೆ ಭೂಮಿಯ ಕಂಪನದಿಂದ ಈ ಮನೆಗಳ ಗೋಡೆ ಬಿರುಕು ಬಿಟ್ಟಿದ್ದು ಕುಸಿಯುವ ಭೀತಿ ಎದುರಾಗಿದೆ.
ಪ್ರಸನ್ನ ಕಾಲೇಜಿಂದ ಸರ್ ಭಾಳ ಅಕ್ರಮವಾಗಿ ಒಂದು ಕಟ್ಟಡ ರೆಡಿ ಆಗ್ತಿದೆ ಸರ್. ಅದಕ್ಕೆ ಈಗಾಗಲೇ ಪಂಚಾಯತಿ ಪರ್ಮಿಷನ್ ಆಗಲಿಲ್ಲ, ಏನೂ ಆಗಲಿಲ್ಲ ಸರ್. ಒಂದು ತಿಂಗಳಿಂದ ಕೋರೆ ಥರ ಕಲ್ಲು, ಒಂದು ನೂರಾರು ಲೋಡ್ ಕಲ್ಲು ಇಲ್ಲಿಂದ ಶಿಫ್ಟ್ ಮಾಡಿ ತುಂಬ ನೂರಾರು ಮನೆಗಳಿಗೆ ಹಾನಿ ಮಾಡಿ ಇಲ್ಲಿ ತುಂಬ ಬಡವರು ಇರುವುದು ಸರ್. ಈ ಬಡವರಿಗೆ ತುಂಬ ಅನ್ಯಾಯ ಕೊಡ್ತಾ ಮಾತಾಡಲಿಕ್ಕೆ ಹೋದರೆ ನಮ್ಮ ಆಫೀಸಿಗೆ ಬನ್ನಿ 10,000 ಕೊಡ್ತೇವೆ ಅಂತ ಹೇಳ್ತಾರೆ ಸರ್. ಈ 10,000ಕ್ಕೋಸ್ಕರ ಇವ್ರು ಪಾಪ ಮುಚ್ಕೊಂಡು ಸುಮ್ಮನೆ ಇರಬೇಕು ಅಂತ ದಬ್ಬಾಳಿಕೆ ಮಾಡ್ತಾರೆ ಸರ್. ಯಾರು ಹೋಗಿ ಕೇಳಿದ್ರು ಬೇರೆಯವರ ಜಾಗಕ್ಕೆ ಹೋಗಿ ಅಕ್ರಮ ರೋಡ್ ಮಾಡೋದು, ಮಣ್ಣು ಹಾಕೋದು. ಇಲ್ಲಿ 25-30 ವರ್ಷ ಇದ್ದ ಒಂದು ತೋಡಿದೆ ಸರ್, ಅದಕ್ಕೆ ಮಣ್ಣು ಹಾಕಿ ಬೇರೆಯವರಿಗೆ ಅನ್ಯಾಯ ಮಾಡೋದು ಸರ್. ಯಾವುದು ಕೇಳಿದ್ರೆ ಅವ್ರು ಒಪ್ಕೊಳ್ಳೋದಿಲ್ಲ. ಅವ್ರ ರೈಟರ್ಗಳು ಬಂದು ಇಲ್ಲಿ ಬಂದು ಹೇಳ್ತಾರೆ ನಮ್ಮ ದನಿಗಳಿಗೆ ಮಾತಾಡಿ ಅಂತ. ಅದಕ್ಕೆ ನಾವು ದನಿಗಳ ಹತ್ರ ಮಾತಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ, ನಾವು ಬಡವರು ಸರ್. ಅವರು ಇಲ್ಲಿಗೆ ಬರುವುದಿಲ್ಲ, ಏನು ಕರೆದ್ರೆ ಆಫೀಸಿಗೆ.
ಪ್ರಸನ್ನ ಕಾಲೇಜು ಗಂಗಾಧರ ಗೌಡರದು. ಅದರ ಹಿಂದ್ಗಡೆ ಈ ಥರ ಒಂದು ಅಕ್ರಮವಾಗಿ ಈ ಥರ ಮಾಡ್ತಾ ಇದ್ದಾರೆ. ನಮ್ಮ ಮನೆ ಅದರ ಹತ್ತಿರನೇ ಇದೆ, ತುಂಬ ಹತ್ತಿರ ನಾವೇ ಇರೋದು. ತುಂಬ ಕ್ರ್ಯಾಕ್ ಆಗಿದೆ. ಮತ್ತು ತಾಯಿ ಅಂಗವಿಕಲರು, ಮನೆಯಲ್ಲಿ ಅವರು ಮನೆಯಲ್ಲಿ ಒಬ್ಬರೇ ಇರೋದು. ನಾವು ಕೆಲಸಕ್ಕೆ ಹೋಗಿರ್ತೇವೆ. ನಾವು ಅವರಿಗೆ ಹೇಳಲಿಕ್ಕೆ ಹೋದರೆ ಅವರು ಏನೂ ಕೇಳುವುದಿಲ್ಲ. ನಿಮಗೆ ಹಣ ಕೊಡ್ತೇನೆ, ನೀವು ಸುಮ್ಮನೆ ಇರಬೇಕು ಅಂತ ಅವ್ರು ಹೇಳ್ತಾರೆ. ಈಗ ದೊಡ್ಡ ಸಮಸ್ಯೆ. ಬಾವಿ ಫುಲ್ಲು ಕ್ರ್ಯಾಕ್ ಆಗೋಗಿದೆ. ಸಿಕ್ಕಾಪಟ್ಟೆ ಕಲ್ಲು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಸುಮಾರು ಒಂದು 2 ತಿಂಗಳಿಂದ ನಡೀತಾ ಇದೆ. ನಾವು ಏನು ಹೇಳಿದರೆ ಅವರು ಕೇಳೋದಿಲ್ಲ. ನಾವು ಹೇಳಿದರೆ ಅವರು ಕೇಳೋದಿಲ್ಲ. ಅವ್ರದ್ದು ದುಡ್ಡಿದೆ.
ಒಂದು ಕಡೆಯಲ್ಲಿ ಸ್ಫೋಟದಿಂದ ಮನೆಗಳಲ್ಲಿ ಬಿರುಕು ಕಾಣಿಸಿಕೊಂಡಿದ್ರೆ ಮತ್ತೊಂದು ಕಡೆಯಲ್ಲಿ ಮನೆಯಿಂದ ಹೊರಬರುವುದೇ ಇಲ್ಲಿ ದುಸ್ತರವಾಗಿದೆ. ಈ ಬಗ್ಗೆ ಪಂಚಾಯತ್ ಅಧಿಕಾರಿಗಳಿಗೆ ದೂರು ನೀಡಿ ಅಧಿಕಾರಿಗಳು ಸ್ಫೋಟ ನಿಲ್ಲಿಸಿ ಅಂದ್ರು ಮಾಜಿ ಶಾಸಕರು ಕ್ಯಾರೇ ಅಂದಿಲ್ಲ ಅನ್ನೋದು ಸ್ಥಳೀಯರ ಆರೋಪ. ಇನ್ನು ಸಂತ್ರಸ್ತ ಮನೆಯವರು ನೇರವಾಗಿ ಮಾಜಿ ಶಾಸಕ ಗಂಗಾಧರ ಗೌಡರ ಬಳಿ ಸಮಸ್ಯೆ ಹೇಳಿದಾಗ ಪರಿಹಾರವಾಗಿ 10,000 ನೀಡೋದಾಗಿ ಹೇಳಿದ್ದರಂತೆ. ಆದ್ರೆ ಮನೆಯ ಬಿರುಕು ಸರಿಪಡಿಸಬೇಕು ಅಂದ್ರೆ ಈಗಿನ ಕಾಲದಲ್ಲಿ 10,000 ಎಲ್ಲಿಗೂ ಸಾಕಾಗೋದಿಲ್ಲ ಅನ್ನೋದು ಸ್ಥಳೀಯರ ವಾದ. ಹೀಗಾಗಿ ಕೊನೆಯ ಪ್ರಯತ್ನವಾಗಿ ತಹಶೀಲ್ದಾರ್ ಅವರಿಗೂ ಮನವಿ ಸಲ್ಲಿಸಿದ್ದಾರಂತೆ. ಆದ್ರೆ ಪ್ರಭಾವಿ ಗೌಡ ಎದುರು ಇದು ವರ್ಕೌಟ್ ಆಗಲಿದೆಯಾ ಅನ್ನೋ ಅನುಮಾನ ಸ್ಥಳೀಯರದ್ದು.
ಮನೆಗೆ ಮೊನ್ನೆಯಿಂದ ಬಂದು ಮನೆ ನೋಡಿ ಎಲ್ಲ ಹೋಗ್ತಾ ಇದ್ದಾರೆ. ಗೋಡೆಲ್ಲ ಹೊಡೆದಿದ್ದೆಲ್ಲ ಒಳಗೆ ಎಲ್ಲ ಹೋಗಿ ತೋರಿಸಿದ್ದೇನೆ. ಮತ್ತೆ ಪುನಃ ಹೋಗಿ ಹಾಗೆ ಮಾಡ್ತಾರೆ. ಹೇಳಿದಕ್ಕೆ ಇವತ್ತು ಮಾತ್ರ ಒಂದು ಎರಡು ಎರಡು ಇರುದಂತ ಹೇಳ್ತಾರೆ. ಪುನಃ ಹೋಗಿ ನಾಲ್ಕೈದು ಇಟ್ಟು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ನಿನ್ನೆ ಬಂದು ನೋಡಿ ಇವತ್ತು ಬೆಳಿಗ್ಗೆ ಬೇಗ ಇಟ್ಟು ಬ್ಲಾಸ್ಟ್ ಮಾಡಿದ್ದಾರೆ. ಮನೆ ಗೋಡೆ ಸೀಟೆಲ್ಲ ಹೋಗ್ತಾ ಉಂಟು. ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಮನೆಯಲ್ಲಿ. ಕೇಳಿದಕ್ಕೆ ನಿಮಗೆ ಎಂತ ಪರಿಹಾರ ಬೇಕು, 10,000 ಕೊಡ್ತೇನೆ ಅಂತ ಹೇಳ್ತಾರೆ. 10,000 ನಮಗೆ ಯಾವುದಕ್ಕೂ ಸಾಕಾಗೋದಿಲ್ಲ. ಹಾಗೆ ಪುನಃ ಇಲ್ಲಿ ಮೇಲೆ ಉಂಟಂತ ಹೇಳ್ತಾರೆ. ಅದು ನಮಗೆ ಬ್ಲಾಸ್ಟ್ ಮಾಡ್ಲಿಕ್ಕೆ ಉಂಟು. ಮತ್ತೆ ಅವರ ಬಿಲ್ಡಿಂಗ್ ಆದ್ರೆ ಅವರದ್ದು ನಮಗೆ ತೆಗಿಲಿಕ್ಕೆ ಆಗುದಿಲ್ಲ, ಅವರು ಬಿಡುದಿಲ್ಲ ಅಂತ ಹೇಳ್ತಾರೆ. ಅವರಿಗೆ ಅದರ ಟೆನ್ಷನ್ ಅವರಿಗುಂಟು ಬಿಲ್ಡಿಂಗ್ ಮಾಡೋದು. ನಮ್ದು ಇಲ್ಲಿ ಹತ್ತಿರ ಹತ್ತಿರ ಪಕ್ಕದಲ್ಲಿ ಮನೆ ಉಂಟು, ತುಂಬಾ ಮನೆ ಉಂಟು ಇಲ್ಲಿ ಎಲ್ಲ. ಅವರು ಕೇಳುದಿಲ್ಲ ಎಷ್ಟು ಹೇಳಿದ್ರು ಸಹ. ಹಾಗೆ ನಾವು ನಿಮಗೆ ಹೇಳಿದ್ದು, ಈಗ ಅವರ ಹತ್ರ ದುಡ್ಡು ಉಂಟು, ಅವರು ಏನ್ ಬೇಕಾದ್ರೆ ಮಾಡ್ಬೋದು. ನಮ್ದು ಹೇಳಿದ್ರೆ ಅವರು ಕೇಳುದಿಲ್ಲ ಅಂತ ಹೇಳಿ ಭಯ ಇರ್ಬೋದು. ಅದೇ ನಮಗೆ ಸುಮ್ಮನೆ ಕುತ್ಕೊಳ್ಳಿಕ್ಕೆ ಗೊತ್ತಿಲ್ಲ. ನಮ್ದು ಮನೆಯಲ್ಲಿ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಉಂಟಲ್ಲ, ನಮಗೆ ಮನೆಯಲ್ಲಿ ಕುತ್ಕೊಳ್ಳಿಕ್ಕೆ ಗೊತ್ತಿಲ್ಲ.
ನಮ್ಮ ಮನೆ ಪಕ್ಕದಲ್ಲಿರುವಂಥ ಒಂದು 20 ಮೀಟರ್ ನಿಯರೆಸ್ಟಲ್ಲಿರುವಂಥ ಪ್ರಸನ್ನ ಕಾಲೇಜ್ ಟ್ರಸ್ಟ್ ಇರುವಂಥದ್ದು. ಇಲ್ಲಿ ಒಂದು ಲೇಡೀಸ್ ಹಾಸ್ಟೆಲ್ ರೆಡಿ ಆಗ್ತಾ ಇದೆ. ಅದೊಂದು 20ರಿಂದ 25 ಅಡಿ ಆಳವರೆಗೆ ಕಲ್ಲಿದೆ ಅದರಲ್ಲಿ. ಆ ಬ್ಲಾಸ್ಟ್ ಮಾಡಿ, ಬ್ಲಾಸ್ಟ್ ಎಂಥದ್ದಂದರೆ ಅದು ಸೌಂಡ್ ಇಲ್ಲ, ಪವರ್ ಜಾಸ್ತಿ ಅದಕ್ಕೆ. ಅಲ್ಲಿ ಹೊಡಿಬೇಕಾದ್ರೆ ನಮ್ಮ ಮನೆ ಒಳಗಡೆ ವೈಬ್ರೇಟ್ ಆಗ್ತದೆ. ಇಲ್ಲಿ ಅಕ್ಕಪಕ್ಕದಿರುವಂಥ ಎಲ್ಲ ಮನೆಗಳು ವೈಬ್ರೇಟ್ ಆಗಿ ಬಿರುಕು ಬಿಟ್ಟಿದೆ. ನಂದು 2 ಮಂತ್ ಆಯ್ತು ಆ ಮನೆ ವರ್ಕ್ ಮಾಡಿ. ಇವಾಗ ಈ ಕೆಲಸ ಸ್ಟಾರ್ಟ್ ಆದಮೇಲೆ ಬಿರುಕು ಬಿಟ್ಟಿದೆ. ನಾವು ಫಸ್ಟ್ ಡೇಯಿಂದ ಹೇಳ್ತಾ ಇದ್ದೀವಿ, ಈ ಥರ ಆಗ್ತಾ ಇದೆ, ಬ್ಲಾಸ್ಟ್ ಮಾಡಬೇಡಿ ಇದು, ಕೇಳ್ತಾ ಇಲ್ಲ ಅವರು. ಹಾಗೆ ನಿನ್ನೆ ನನ್ನನ್ನು ಗೌಡರು ಇದರ ಓನರ್ ಪ್ರಸನ್ನ ಕಾಲೇಜಿನ ಗಂಗಾಧರ ಗೌಡರು ಟ್ರಸ್ಟಿನ ಓನರ್ ಆಗಿರುವಂಥ ನಮ್ಮ ಗಂಗಾಧರ ಗೌಡರು ಅವರು ಕರೆದು ಹೇಳಿದ್ರಂತೆ, ಅವರನ್ನು ಕರೀರಿ. ಹೋದಾಗ ಹೇಳಿದರು 10,000 ರೂಪಾಯಿ ಕೊಡ್ತೇವೆ ನಾವು ಅದು ಅವರ ಯಾರ ಹತ್ರ ಹೇಳಿ ಕಳಿಸಿದಾರಂತೆ, 10,000 ರೂಪಾಯಿ ಕೊಡ್ತೇವೆ ಸುಮ್ಮನೆ ಇರಿ ಅಂತ. 10,000ದಿಂದ ಆ ಕೆಲಸ ಆಗೋದಿಲ್ಲ, ನೀವು ಯಾರು ಬೇಕಾದರೂ ಬಂದು ವೀಕ್ಷಣೆ ಮಾಡ್ಬೋದು.
ಚುನಾವಣಾ ರಾಜಕೀಯದಲ್ಲಿದ್ದಾಗ ಜನರೇ ದೇವರೆಂದಿದ್ದ ಗಂಗಾಧರ ಗೌಡರು ಈಗ ಅದೇ ಜನರ ಜೀವನವನ್ನೇ ಹಾಳು ಮಾಡಲು ಹೊರಟಿದ್ದಾರೆ. ಇವರ ಹಾಸ್ಟೆಲ್ ನಿರ್ಮಾಣಕ್ಕೆ ಇಲ್ಲಿ ಯಾರದೇ ಅಡ್ಡಿ ಇಲ್ಲವಾದರೂ ಸ್ಫೋಟಕ ಬಳಸಿ ಕಲ್ಲು ಸ್ಫೋಟ ಮಾಡುವುದಕ್ಕೆ ವಿರೋಧವಿದೆ. ಹಾಗಂತ ಪ್ರಭಾವ ಇದೆ ಅಂತ ಕಾನೂನು ಗಾಳಿಗೆ ತೂರಿ ಸ್ಫೋಟಕ ಬಳಸಿ ಕಲ್ಲು ತೆಗೆಯುತ್ತಿರುವುದು ಕಾನೂನು ಪ್ರಕಾರ ಅಪರಾಧ. ಹೀಗಾಗಿ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಬಡವರಿಗೆ ನ್ಯಾಯ ಒದಗಿಸಬೇಕು ಎಂಬುದು ಸ್ಥಳೀಯರ ಅಭಿಪ್ರಾಯ. ಬ್ಯೂರೋ ರಿಪೋರ್ಟ್, Namma Kudla 24x7.